ಅಪ್ಪ, ಅಪ್ಪ, ಅಪ್ಪ. ಓ ಸರಳ, ಬಮ್ಮ. ಹೆಂಗಿದೆಯೇ? ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಯಾಕೆ ಬರೇ ಇಲ್ಲ? ನಿನ್ನ ಹತ್ರ ಉಪಚಾರ ಮಾಡಿಸ್ಕೊಳಕ್ ನಾನು ಬಂದಿಲ್ಲ. ಎಲ್ಲಿ ನಿನ್ನ ಮಗಳು? ಎಲ್ಲಿ ನಿನ್ನ ಮಗಳು? ನನ್ನ ಮಗಳು ಎಲ್ಲವಳೆ ಅಂತ ನನಗೆ ತಿಳಿತಮ್ಮ. ಏನೋ ರಾಘವ, ಚೆನ್ನಾಗಿದೇನೋ?
ಹ್ಞೂ ಅತ್ತೆ. ಎಲ್ಲಿ ಅತ್ತೆ ಸಂಧ್ಯಾ?
ಎಲ್ಲಿ ನಿನ್ನ ಮಗಳು? ನೋಡು, ನಿನ್ನ ಮಗಳು ಎಲ್ಲೇ ಇರಲಿ ಹೆಂಗೆ ಇರಲಿ ನನ್ನ ಮನೆ ಸೊಸೆ ಆಗಬೇಕು. ನನ್ನ ಮನೆ ಸೊಸೆ ಆಗಲೇಬೇಕು ಅವಳು. ನಂಗೆ ಗೊತ್ತಿಲ್ಲ ಸರಳ ಎಲ್ಲವಳೆ ಅಂತ, ನಂಗೆ ದೇವರಣಗೂ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ನಿನ್ನ ಮಗನ ಕೊಟ್ಟು ಮದುವೆ ಮಾಡದೇ ಇರ್ತಾ ಇದ್ನಾ? ಬಾ ಕೂತ್ಕೋ ಬಾ. ಏನು ತಿಂತೀಯಾ? ಏನು ತಿಂತೀಯಾ, ಏನು ಕುಡಿತೀಯಾ? ಅದು ಉಪಚಾರ ಬೇಕಾಗಿಲ್ಲ ಅಂತ ನಾನು ಅವಾಗೇನೆ ಹೇಳಿದ್ದೀನಲ್ಲ. ಇವಳು ಯಾರತ್ಗೆ? ಇವಳು ಮಲ್ಲೇಶಿ ಅಂತಿ, ಸ್ನೇಹ ಅಂತ. ನನ್ನ ಮಗಳು ಒಂಟಿಯಾಗಿ ಹಿಂಗೆ ಸಾಯ್ತಾ ಇರಲಿ, ನೀವೆಲ್ಲ ಮದುವೆಗೆ ಮಾಡ್ಕೊಂಡು ಆರಾಮಾಗಿರ್ರಿ. ಇಲ್ಲಮ್ಮ, ಒಬ್ರನ್ನೊಬ್ರು ಫೋನಾಗ ನೋಡಿ ಇಷ್ಟ ಬಿಟ್ಟು ಅವರೇ ಮದುವೆ ಮಾಡ್ಕೊಂಡ್ ಬಂದಿರೋದು, ನಾವು ಮದುವೆ ಮಾಡಿಲ್ಲಮ್ಮ ಅವ್ರಕ.
ಅಮ್ಮ ಅಮ್ಮ, ಇವಳು ಯಾರಮ್ಮ? ಎಷ್ಟು ಚೆನ್ನಾಗವಳು ನೋಡಮ್ಮ.
ಚೆನ್ನಾಗವಳೇನು?
ಹ್ಞೂ ಅಮ್ಮ, ಚೆನ್ನಾಗವಳೆ.
ಅವಳು ಮದುವೆ ಮಾಡ್ಕೊಂತೀಯ ನೀನು?
ಹ್ಞೂ ಅಮ್ಮ, ಮದುವೆ ಮಾಡ್ಕೊತೀನಿ.
ಮಾಡ್ಕೊಂತೀಯಾ? ಇಷ್ಟ ಆದ್ಲ ಅವಳಿಂಕ?
ಹ್ಞೂ, ಇಷ್ಟ ಆದ್ಲಮ್ಮ.
ಲೇ, ಅವಳು ನಿಮ್ಮ ಮಾವನ ಅಂತೀನೋ? ಹಂಗೆಲ್ಲ ಮಾತಾಡ್ಬಾರ್ದು, ತಪ್ಪು. ಮಾವನ ಮಗಳನ್ನ ಮದುವೆ ಮಾಡ್ಕೊಳಕ್ಕಾಗಿಲ್ಲಲ್ಲ, ಅದಕ್ಕೆ ಮಾವನ ಹೆಂಡ್ತಿನ ಮದುವೆ ಆಗ್ತಾನೆ ನನ್ನ ಮಗನು. ಲೇ ಸರಳ, ಪಾಪ ಅವ್ರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದವ್ರೆ, ನೀನು ಹಿಂಗೆಲ್ಲ ಮಾತಾಡಿದ್ರೆ ಆತದೇನೆ? ಬಾಯಿ ಮುಚ್ಕೊಂಡು ಹೋಗ್ಬೇಕತ್ಗೆ, ಬಾಯಿ ಮುಚ್ಕೊಂಡು ಹೋಗ್ಬೇಕು. ನಿನ್ನ ಮಗಳನ್ನ ಕರ್ಸು, ಕರ್ಸು ನಿನ್ನ ಮಗಳನ್ನ. ನನ್ನ ಮಗಳು ಎಲ್ಲವಳೋ ಏನು ಕತೆನೋ ನನಗಂತೂ ತಿಳಿದಮ್ಮ.
ಅಮ್ಮ ಅಮ್ಮ, ನನ್ನ ಹುಡುಗಿನ ಮದುವೆ ಆಗ್ತೀನಮ್ಮ.
ಮಾಡಿಸ್ತೀನಿ ಮಗನೇ, ನಿನ್ನ ಸಂತೋಷನೋ ನನ್ನ ಸಂತೋಷನೋ, ನೀನು ಚೆನ್ನಾಗಿರ್ಬೇಕು. ಅಪ್ಪ.
ಓ ಸರಳ, ಯಾವಾಗ ಬಂದಮ್ಮ?
ಇವಾಗ ಬಂದಿದ್ದೀನಪ್ಪ.
ಲೇ ಕುಮಾರ್ರಾಗ, ಹೆಂಗಿದ್ಯೋ ಮೊಮ್ಮಗನೇ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ತಾತ. ತಾತ ತಾತ, ಅಲ್ಲಿ ನಿಂತ್ಕೊಂಡವಳಲ್ಲ ಆ ಹುಡುಗಿನ ನಾನು ಮದುವೆ ಆಗ್ತೀನಿ ತಾತ.
ಅಪ್ಪ, ಅವಳನ್ನ ಇವನ್ ಮದುವೆ ಆತನಂತೆ, ಮದುವೆ ಮಾಡ್ಸಪ್ಪ ಅವಳ ಜೊತೆಗೆ.
ಏಯ್, ಪರರ ಸ್ತ್ರೀ ಪಾಷಾಣಕ್ಕೆ ಸಮಾನ. ಅವಳು ಮಲೇಷಿನ ಹೆಂಡತಿ, ನೀನು ಹೆಂಗೋ ಮದುವೆ ಆತೀಯಾ? ನಿಮ್ಮ ಮಾವನ ಹೆಂಡ್ತಿನೋ ಅವಳು?
ಮಾವನ ಮಗಳನ್ನ ಮದುವೆ ಆಗಕ್ಕಾಗಿಲ್ಲ. ಹಾಂ, ಅವಳು ಸಂಜೆ ಎಲ್ಲಿ ಬಿದ್ದಾಳೋ ಏನು ಕತೆನೋ. ಇವಾಗಾದ್ರೂ ಅವಳನ್ನ ಮದುವೆ ಆಗಲಿ. ನನ್ನ ಮಗನ ಕೈ ಯಾರು ಏನು ಕೊಡ್ತಾ ಇಲ್ಲ, ಅರ್ಥ ಮಾಡ್ಕಪ್ಪ ನೀನು. ಲೇ ಮಲೇಶಿ, ಮಲೇಶಿ.
ಏನದ್ಕೆ?
ಅಯ್ಯೋ, ನೀನು ಒಟ್ಟುರ್ದಾಗ ನೀನು ಪಾಸ್ಕುಲ ಬರಲಿ ಬರಲಿ.
ಯಾಕಕ್ಕೆ, ಏನಾಯ್ತಕ್ಕೆ?
ಲೇ, ಅವ್ನು ನೋಡ, ಸ್ನೇಹ ಮದುವೆ ಆಗ್ತೀನಿ ಅಂತ ಇರೋದು.
ಯಾವನವನು ನನ್ನೆಂತೀನಿ ಮದುವೆ ಆಗ್ತೀನಿ ಅಂತ ಇರೋನು? ನಾನೇ ಮಾವ, ನಾನು ರಾಗುನು. ಏಯ್, ಗೂಬೆ ನನ್ನ ಮಗನ ತಗೊಂಬಂದ ಹಾಕ್ತೀನಿ ನೋಡು. ಗೂಬಿಗೆ ಹೆಂಗಿರ್ಬೇಕು, ಮುಕ್ಕಾಗ ಬಯಗ ರಕ್ತ ಬಂದ್ಬಿಡ್ಬೇಕು. ಬಂದಿದ್ಯಾ? ಗಡಕ್ ತಗ್ ತಿಂತೀಯಾ? ಹೋಗ್ಬೇಕು.
ನೋಡ್ದೇನಪ್ಪ, ನೋಡ್ದ ಹೆಂಗ್ ಮಾತಾಡ್ತಾನ ಅವನು? ಹಾ, ನಾನಂದ್ರೆ ಈ ಮನೆಗೆ ಯಾರಿಗೂ ಲೆಕ್ಕ ಇಲ್ಲಲ್ಲಪ್ಪ.
ನೋಡಮ್ಮ ಸರಳ, ಸಂಧ್ಯನ ನೀನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ನಿಂಕ, ಆಯ್ತಾ? ಅವಳು ಎಲ್ಲೇ ಇರಲಿ, ಯಾವ ಪರಿಸ್ಥಿತಿನಾಗ ಇರಲಿ, ಅವಳಿಗೆ ಮದುವೆ ಆಗಿರಲಿ, ಅವಳು ಕತ್ತಾಗಿನ ತಾಳಿ ಕಿತ್ತು ಬಿಸಾಕಿ ನಿನ್ನ ಮಗನ ತಂದು ಮದುವೆ ಮಾಡಿಸೋ ಜವಾಬ್ದಾರಿ ನಂದು.
ಸಂಧ್ಯಾ ಯಾವತ್ತಿದ್ರು ನಿನ್ನ ಮಗನ ಹೆಂಡ್ತಿನೇ.
ಒಳ್ಳೆ ದರಿದ್ರ ಕೊಂಪೆಗೆ ಬಂದು ಸೇರ್ಕೊಂಡಲ್ಲಪ್ಪ. ಅಯ್ಯೋ ಭಗವಂತ, ಆಗ್ಬೇಕಲ್ಲ ಸ್ನೇಹಿ, ನಿಂಗೆ ಆಗ್ಬೇಕು ಆಗ್ಬೇಕು, ಅನ್ಭೋಗ್ಸು ಅನ್ಭೋಗ್ಸೆ. ಸಂಧ್ಯಾಗೆ ಮದುವೆ ಆಗೋಗಿದ್ರೆ ಏನು ಮಾಡೋದು? ಅವಳಿಗೊಂದು ಮಗು ಆಗೋದ್ರೆ ಏನು ಮಾಡೋದು?
ಮಗು ಆಗಿದ್ರು ಸರಿನೇ, ಮದುವೆ ಆಗಿದ್ರು ಸರಿನೇ, ಅವಳು ಯಾವತ್ತಿದ್ರು ಇವನು ಹೆಂಡ್ತಿನೇ. ಇವನೇ ಅವಳ ಗಂಡನು. ಹ್ಞೂ.
ಎಲ್ಲವಳೆ ಅಂತ ಹುಡುಕ್ಸಪ್ಪ, ಹುಡುಕ್ಸಪ್ಪ ನೀನು.
ಹುಡುಕಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ನೀನು ಶಾಂತವಾಗಿರೋ, ಕೂತ್ಕೋ.
ಇಲ್ಲ ಇಲ್ಲ, ನಾನು ಆ ಹುಡುಗಿನ ಮದುವೆ ಆಗ್ತೀನಿ. ನೋಡ, ಬೋರ್ಡ್ ಕಟ್ಟಿ ಹುಡುಗಿನ.
ಲೇ, ಕತ್ತರಿಸ್ಬಿಡ್ತೀನಿ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ರೆ.
ಹ್ಞೂ.
ಕೋಪ ಬರ್ಸ್ಬೇಡ.
ಇಲ್ಲ ಇಲ್ಲ ಮಾಮ, ನಾನು ಆ ಹುಡುಗಿನೇ ಮದುವೆ ಆಗೋದು. ಹ್ಞೂ, ಬೋಡಿ ಹುಡುಗಿನ. ಹಾಂ, ಬೋಡಿ ಹುಡುಗಿನ ಮದುವೆ ಆಗೋದು ನಾನು. ಆ ಹುಡುಗಿನ ಮದುವೆ ಆಗೋದು.
ಮಾತು ಸುಮ್ಮನೆ ಇರಬೇಕು. ಅವಳಿಗೆ ಮದುವೆ ಆಗದೆ. ಅವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದವ್ರೆ. ಸುಮ್ಮನೆ ಇರಬೇಕು. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾವತ್ತಿದ್ರು ಸಂಧ್ಯಾನ ನೀನು ಹೆಂಡ್ತಿ. ಬರ್ತಾಳೆ, ಕರ್ಕೊಂಡ್ ಬಂದೇ ಬರ್ತೀರಿ. ಅವಳಿಗೂ ನಿಂಗೂ ಮದುವೆ ಮಾಡೇ ಮಾಡ್ತೀರಿ.
ಯಾವಾಗ ಬರ್ತಾಳೆ ತಾತ ಸಂಧ್ಯಾ?
ಬರ್ತಾಳೆ, ಸಿಕ್ಕೇ ಸಿಕ್ತಾಳೆ. ಎಲ್ಲೋತಾಳೆ, ಸಿಕ್ಕೇ ಸಿಕ್ತಾಳೆ ಅವಳು. ಏ ಭ್ರಮರ, ಏನು ಹಂಗೆ ನಿಂತ್ಕೊಂಡಿದ್ಯಾ? ನನ್ನ ಮಗಳು ಬಂದವಳಿಲ್ಲ, ಏನಾದರೂ ಅಡುಗೆ ಮಾಡಿಕ್ಬೇಕು ತಾನೆ?
ಹ್ಞೂ ಮಾವ, ಕೇಳ್ತಾ ಇದ್ದೀನಿ ಮಾವ, ಏನು ಬೇಕು ಅಂತ. ಸರಳ ಏನು ಹೇಳ್ತಾ ಇಲ್ಲ. ಆಲೂ ಪರೋಟ, ಹೆಸರುಕಾಳು ಪಲ್ಯ, ಬೀನ್ಸ್ ಪಲ್ಯ, ಅನ್ನ ರಸ, ಚಿತ್ರಾನ್ನ, ಪುಳಿಯೋಗರೆ, ಚಪಾತಿ ಇಷ್ಟು ಮಾಡಿಡು, ಬರ್ತೀನಿ. ಸರಿನಮ್ಮ, ಆಯಿತು, ನಡೆಯಮ್ಮ ಸ್ನೇಹ. ಅಲ್ಲ, ಇಷ್ಟೆಲ್ಲ ಮಾಡಕ್ಬೇಕಾ? ಹಾಂ, ಯಾವುದಾದ್ರೂ ಒಂದು ಅಡುಗೆ ಮಾಡ್ರಿ ಸಾಕು. ಅವಳು ಬಂದರೆ ಹಿಂಗೇನಮ್ಮ, ಎಲ್ಲ ಮಾಡಿರ್ಬೇಕು. ಬಾ, ಏನು ಮಾಡೋಕತ್ತೈತೆ ನಮ್ಮ ಮನೆ ಬರ. ಅಲ್ಲ, ನೀವು ಇಷ್ಟೊಂದು ಶ್ರೀಮಂತರು, ಗ್ಯಾಸ್ ಒಂದು ತಂದಿಕೊಳ್ಳೋಕ್ಕಾಗಲ್ಲ? ಒಲೆ ಒಳಗೆ ಊದಿ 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 ನನ್ನ ಬಾಯ ನೋಯ್ತೈತೆ. ಯಾಕೆ ಗ್ಯಾಸ್ ತಂದಿಲ್ಲ ನೀವು? ನಮ್ಮ ಮಾವನಿಗೆ ಗ್ಯಾಸ್ ಮೇಲೆ ಅಡುಗೆ ಮಾಡಬಾರ್ದು, ಒಲೆ ಮೇಲೆ ಅಡುಗೆ ಮಾಡಬೇಕು. ಅಯ್ಯೋ ಕರ್ಮ.
ಮಾವ ಮಾವ.
ಐ, ಹೋಗಲ್, ಕೂತ್ಕೋ ಕೂತ್ಕೋ, ಹೋಗಲ್ಲೇ.
ಅಮ್ಮ, ಮಾವನ್ ನೋಡಮ್ಮ ಹೆಂಗ್ ಬೈತಾನೆ.
ಕೂತ್ಕೊಳ್ಳೋ, ಸುಮ್ಮನೆ ಕೂತ್ಕೋ. ಏನಪ್ಪ ಇದು? ಹಾಂ, ಯಾರಿಗೂ ಹೇಳ್ದೆ ಮಾಡ್ತೀವಿ ಮದುವೆ ಮಾಡ್ಕೊಂಬಂದ್ಬಿಟ್ರೆ ಹೆಂಗೆ? ನಾವೆಲ್ಲ ಇದ್ದೀರಿ ಅಂತ ನಿಂಗೆ ನೆನಪಿಲ್ಲ?
ನನಗೆ ಗೊತ್ತಿಲ್ಲಮ್ಮ ಈ ಅಪ್ಪನ ಮದುವೆ ಮಾಡ್ಕೊಂಬರೋದು. ಇನ್ನೊಬ್ನ ಹೋಗೋಣ ಇವತ್ತು ಮದುವೆ ಮಾಡ್ಕೊಂಬರಕ್ಕೆ. ಏನೋ ಇಷ್ಟೊತ್ತಾಗಿ ಬಂದಿಲ್ಲ.
ಯಾರು, ಭದ್ರನಾ?
ಹ್ಞೂ, ಅವನೇ.
ಅವನು ಮದುವೆನೇನಪ್ಪ ನನ್ನ ತಮ್ಮನ್ಗೆ?
ಹ್ಞೂನಮ್ಮ, ಮದುವೆ.
ಮಾಡ್ಕೊಂಬರ್ಲಿ. ನನ್ನನ್ನು ಒಂದು ಮಾತು ಕೇಳ್ದೆ ಹೇಳ್ದೆ ಹೋಗೋಣಲ್ಲ ಅವ್ನು ಮದುವೆ ಮಾಡ್ಕೊಂಬರಕ್ಕೆ. ಸರಿನಪ್ಪ ಇದು?
ಯಾವುದೋ ಒಂದು ಟೈಮಲ್ಲಿ ಆ ಹುಡುಗಿನ ಹಾಳು ಮಾಡಿಬಿಟ್ಟಿದ್ನಮ್ಮ ಇವನೇ. ಅದಕ್ಕೆ ಪೊಲೀಸ್ ಸ್ಟೇಷನ್ ಮುಖಾಂತರ ಮದುವೆ ಮಾಡಿಸ್ತಾವ್ರೆ. ನಾವೇನು ಮಾಡೋಕ್ಕಾಗಲ್ಲ. ನನ್ನೇನು ಬಾಂದ ನಂಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತಂದೆ. ಅವರವರೇ ಹೋಗಿ ಮದುವೆ ಮಾಡ್ಕೊಂಬತ್ತವ್ರೆ. ಮಾಡ್ಕೊಂಬಂದ್ರೆ ಮಾಡ್ಕೊಂಬರ್ಲಿ ಬಿಡು, ನಮಗೇನಾಗಬೇಕು?
ಓ ಹಿಂಗೆ.
ಹ್ಞೂ.
ತಾತ, ಸಂಧ್ಯಾ ಎಲ್ಲಿ ತಾತ?
ಎಲ್ಲವಳು ಯಾರಿಗ್ ಗೊತ್ತು? ಯಾರಿಗೋ ಗೊತ್ತು ಎಲ್ಲವಳೆ ಅಂತ.
ಏ ಸ್ನೇಹ, ನೀನೇನು ಭಯ ಪಡಬೇಡ. ಅವನಂಗೆ ಅವನಿಗೇನು ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅಂತಂದ್ರೆ ಬೇರೆಯವರಂತೆ ನಮ್ಮ ಮದುವೆ ಆಗ್ತೀನಿ ಅಂತ ಮಾತಾಡಿದ್ರೆ ತಪ್ಪು ತಾನೆ? ಏನು ನಿಮ್ಮ ಮನೆಯವ್ರಿಗೆ ಅಷ್ಟು ಮಾತ್ರ ಗೊತ್ತಾಗಲ್ಲ?
ಹೋದ್ರೆ ಹೋಗ್ಕೊಳ್ಳಿ, ಸುಮ್ಮನೆ, ಅವ್ನಿಗೆ ಹುಷಾರಿಲ್ಲ, ಏನೋ ಒಂದು ಮಾತಾಡ್ತಾನೆ ಅವನು.
ಹುಷಾರಿಲ್ಲ ಅಂತಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಬೇಕು. ಇಲ್ಲಿ ಇನ್ನೊಬ್ರು ಬಂದು ತೊಂದರೆ ಕೊಡೋದಲ್ಲ.
ಲೇ ಮಲೇಶಿ.
ಏನಪ್ಪ?
ಎಲ್ಲೋ ನೀನೆಂತೂ ಫೋನ್ ಮಾಡಿದ್ಲಂತೇನಾ ಅವ್ರ ಊಟದ ಮನೆಯವ್ರ್ಗ?
ಹಾಂ, ಅವ್ರ ಫೋನ್ ಏನೋ ರಿಸೀವ್ ಮಾಡ್ತಾ ಇಲ್ಲಂತೆ.
ಮೆಸೇಜ್ ಮಾಡು ಅಂತೇಳು. ಅದ್ಯಾವುದೋ ವಾಟ್ಸಪ್ಪುಗಳು ಎಲ್ಲ ಅವಲ್ಲ, ಆ ಸೊಪ್ಪಿಂದ ಮೆಸೇಜ್ ಮಾಡು ಅಂತೇಳು.
ಹ್ಞೂ, ಹೌದು ಅಲ್ಲ. ಹ್ಞೂ, ವಾಟ್ಸಪ್ಪಿಂದ ಮೆಸೇಜ್ ಮಾಡು ಅಂತ ಹೇಳ್ತೀನಿ.
ಹೋಗೋ, ಹೇಳೋಗೋ.
ಏನೋ ಮಲ್ಲೇಶಿ, ಹಾಂ, ನಮ್ಮ ಅಕ್ಕನ ಒಬ್ಳವಳೆ, ಅವಳಿಗೂ ಹೇಳ್ಬೇಕು ಅನ್ನೋ ಪರಿಜ್ಞಾನ ನಿಂಗಿಲ್ಲ.
ಏ, ನಾವು ರಾತ್ರಿ ಮದುವೆ ಆಗಿದ್ದಕ್ಕ ನೀನು ಅವಾಗ ನಿದ್ದೆ ಮಾಡ್ತಾ ಇದ್ದೆ, ಅದಕ್ಕೆ ಹೇಳೋಕ್ಕಾಗಿಲ್ಲ.
ಅರ್ಧ ರಾತ್ರಿ ಒಳಗೆ ಮದುವೆ ಆಗುವಂಥ ಪರಿಸ್ಥಿತಿ ಏನೋ ಬಂದಿತ್ತು ನಿಂಗೆ? ನೋಡ್ದಪ್ಪ, ನನ್ನ ತಮ್ಮನವ್ರು ಎಷ್ಟು ಬದಲಾಗ್ಬಿಟ್ಟವ್ರೆ.
ಬದಲು ಆಗಲಿ ಆಗಲಿ, ಅವ್ರಿಗೆಲ್ಲ ಒಂದಲ್ಲ ಒಂದು ಟೈಮ್ ಪಾಠ ಕಲಿಸೇ ಕಲಿಸ್ತೀನಿ.
ಅಮ್ಮ, ಸರಿನಮ್ಮ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ಹ್ಞೂ ಸರಿ. ಸರಸ್ವತಿನ ಏನೋ ಮಾತಾಡ್ಸಂಗಿದ್ರೆ ಮಾತಾಡ್ಸು.
ನಾನೇನು ಮಾತಾಡ್ಸಿಲ್ಲಮ್ಮ, ನಮ್ಮ ಮಾವನ್ ಬರೋವರೆಗೂ ನಾನೇನು ಮಾತಾಡಲ್ಲ. Hello
Hello
sir, good morning sir.
ಹಾಂ, ಇರಲಿ, ಗುಡ್ ಮಾರ್ನಿಂಗು. ಹಾಂ, ರಘು ಅವರೇ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಸರ್ ಹೇಳಿ ಸರ್.
ನಿಮ್ಮನ್ನ 2 ವರ್ಷ ಕೆಲಸದಿಂದ ಸಸ್ಪೆಂಡ್ ಮಾಡಿದ್ದೀನಿ ರಘುವರೇ.
Sir, reason sir?
ಹೆಂಡತಿ ಮಕ್ಕಳಿಗೂ ತುಂಬ ಟಾರ್ಚರ್ ಕೊಡ್ತಾ ಇದ್ದೀರಂತೆ ಅಂತ ನನಗೆ ಇನ್ಫಾರ್ಮ್ ಬಂತು. ಅಲ್ಲ, ಒಬ್ಬ ಎಜುಕೇಟೆಡ್ ಆಗಿ ಯಾಕ್ರಿ ಈ ಥರ ಮಾಡ್ತಾ ಇದ್ದೀರಾ ನೀವು? ಹಾಂ.
ಸರ್, ನಿಜವಾಗ್ಲೂ ಇಲ್ಲ ಸರ್. ಸರ್, ಯಾರು ಸರ್ ಹೇಳಿದ್ದು?
ಅದ್ರ ವಿಷಯ ಎಲ್ಲ ಬೇಕಾಗಿಲ್ಲ, ಯಾರು ಹೇಳಿದ್ರು ಅಂತ. ನೀವು ಈ ಥರ ಮಾಡ್ತಾ ಇರೋದು ತಪ್ಪು ತಾನೇ? 2 ವರ್ಷ ಸಸ್ಪೆಂಡ್ ಮಾಡಿದ್ದೀನಿ ನಾನು ನಿಮ್ಮನ್ನು. ಯಾವುದೇ ಕಾರಣಕ್ಕೂ ನಿಮ್ಗೆ 1 ರೂಪಾಯಿ ಸಂಬಳ ಬರಲ್ಲ. ನೀವು ಸ್ಕೂಲ್ಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡೋಂಗಿಲ್ಲ. ಹೆಂಡ್ತಿಗೂ ಮಕ್ಕಳಿಗೂ ಟಾರ್ಚರ್ ಕೊಡೋರು ನೀವು ಬೇರೆ ಮಕ್ಕಳನ್ನ ಹೊಡೆಯೋದು ಬಡಿಯೋದು ಮಾಡಲ್ಲ ಅನ್ನೋದಕ್ಕೇನ್ರಿ? ಏನು ಸಾಕ್ಷಿ? ನಿಮ್ಮ ಹೆಂಡತಿ ಮಕ್ಕಳಿಗೆ ಎಷ್ಟು ಟಾರ್ಚರ್ ಕೊಡ್ತಾ ಇರೋ ನೀವು, ನಿಮ್ಮ ಹೆಂಡತಿ ಮಕ್ಕಳಿಗೆ ಎಷ್ಟು ಟಾರ್ಚರ್ ಕೊಡ್ತಾ ಇರೋ ನೀವು ಬೇರೆ ಮಕ್ಕಳಿಗೆ ಟಾರ್ಚರ್ ಕೊಡಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾಂ, ಏನ್ರಿ ಗ್ಯಾರಂಟಿ? ಮನೆಯಲ್ಲೇ ಈ ಥರ ಕ್ರೂರವಾಗಿ ನಡ್ಕೊತಾ ಇರೋ ನೀವು ಮಕ್ಕಳಿಗೆ ಏನ್ರಿ ಪಾಠ ಹೇಳ್ಕೊಡ್ತೀರಾ? 2 ವರ್ಷ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಾನು ನಿಮ್ಮನ್ನ.
ಸರ್, ಈ ಥರ ಎಲ್ಲ ಯಾರು ಸರ್ ಹೇಳಿದ್ದು?
ಹೆಸರು ರಿವೀಲ್ ಮಾಡೋಂಗಿಲ್ಲ, ಆಯ್ತಾ?
ಸರ್ ಹೇಳಿ ಸರ್, ಪ್ಲೀಸ್ ಸರ್. ನಾನು ಹಂಗೆಲ್ಲ ಮಾಡಿಲ್ಲ ಸರ್. ನಾನು ಯಾವತ್ತೂ ಹೆಂಡ್ತಿಗಾಗಲಿ ಮಕ್ಕಳಿಗಾಗಲಿ ಟಾರ್ಚರ್ ಕೊಟ್ಟಿರೋನಲ್ಲ ಸರ್. ಸರ್, ನಿಮ್ಮ ಕಾಲ್ಗಾದರೂ ಬೀಳ್ತೀನಿ ಸರ್, ನನ್ನ ಕೆಲಸ ಮಾತ್ರ ಕಳಿಬೇಡಿ ಸರ್.
ಮುಚ್ಚ್ರಿ ಬಾಯ್, ಸಾಕು, ಮುಚ್ಚ್ರಿ. ನೀವು ಒಬ್ಬರು ಎಜುಕೇಟೆಡ್ ರೀ, ಏನು ಕೆಲಸ ಮಾಡ್ತೀರಾ ನೀವು? ಹಾಂ, 2 ವರ್ಷ ಕೆಲಸದಿಂದ ತೆಗ್ದಾಕಿದ್ದೀನಿ ನಾನು. 2 ವರ್ಷ ಸಾಯದೆ ಬದುಕಿದ್ರೆ ಬಂದು ಕೆಲಸ ಮಾಡಿ.
ಸರ್ ಪ್ಲೀಸ್ ಸರ್, ಹಾಗೆಲ್ಲ ಮಾಡಬೇಡಿ ಸರ್. ನನ್ನ ಕೆಲಸ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀನಿ ಸರ್, ಹಾಗೆಲ್ಲ ಮಾಡಬೇಡಿ ಸರ್, ಪ್ಲೀಸ್ ಸರ್.
ಬಾಯ್ ಮುಚ್ಚ್ರಿ ಸಾಕು, ನಾಟಕ ಆಡ್ತೀರಾ ನಾಟಕ? ಇಟ್ರಿ phone.
Hello hello sir.
Raghu, ಯಾಕೋ ಯಾಕೆ ಅಳ್ತಾ ಇದೆಯಾ? ಏನಾಯ್ತು?
ಅಮ್ಮ, ನನ್ನನ್ನು 2 ವರ್ಷ ಕೆಲಸದಿಂದ ಸಸ್ಪೆಂಡ್ ಮಾಡೋರಮ್ಮ.
ಏನ್ ರಘು ಹಿಂಗೆ ಹೇಳ್ತಾ ಇದೆಯಾ? ಏ, ತಮಾಷೆ ಮಾಡ್ತಾ ಇಲ್ಲ ತಾನೇ?
ಇವಾಗ ಫೋನ್ ಮಾಡಿದ್ರಲ್ಲಮ್ಮ EO ಸಾಹೇಬ್ರು, 2 ವರ್ಷ ಕೆಲಸದಿಂದ ತೆಗ್ದಾಕೋರಂತೆ.
ಯಾಕಂತೆ, ಏನಂತೆ ಕಾರಣ?
ಯಾರೋ ಹೆಂಡತಿ ಮಕ್ಕಳಿಗೆ ಟಾರ್ಚರ್ ಕೊಡ್ತಾನೆ ಅಂತ ಹೇಳಿದ್ರಂತೆ, ಅದಕ್ಕೆ ಸಸ್ಪೆಂಡ್ ಮಾಡೋರಂತಮ್ಮ. 2 ವರ್ಷ ನಾನು ಏನಮ್ಮ ಮಾಡೋದು?
ನನ್ನ ಜೀವನ ಹೆಂಗಮ್ಮ?
ಯಾರಂತ ಹೇಳಿದ್ದು? ಕೇಳಕ್ಕಾಗಿಲ್ಲ ಯಾರು ಅಂತ.
ಯಾರೋ ನಮ್ಮೂರವರೇ ಯಾರೋ ಕಿತಾಪತಿ ಮಾಡಿರ್ತಾರಮ್ಮ, ನಮ್ಗೆ ಆಗದೆ ಇರೋರು ಯಾರೋ ಕಿತಾಪತಿ ಮಾಡೋರೆ.
ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ. ಅಯ್ಯೋ. ಮುಂದುವರಿಯುವುದು.